TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಎಲ್ಲವೂ ನಿಮ್ಮ ವಶದಲ್ಲಿರಬೇಕು, ಎಲ್ಲರೂ ನಿಮ್ಮ ಪ್ರೇಮಮಯವಾದಂಥ ಜೀವನದಲ್ಲಿ ಬರಬೇಕು. ಸಾಂಗತ್ಯ ಹಾಗೆ ಒಂದು ಅವಿನಾಭಾವದಂಥ ಒಂದು ಸಂಬಂಧ ಎಲ್ಲವನ್ನ ರೂಢಿಸ್ಕೊಂಡು ಹಿತದಲ್ಲಿ ಮುನ್ನಡೆಯುವಂತಹ ಒಂದು ಹಾದಿ ವಿಸ್ತರಣೆ ಆಗಬೇಕು. ಅದು ಪ್ರೇಮ ಇರಲಿ, ಕಾಮ ಇರಲಿ, ಜೀವನ ಇರಲಿ, ಹಾಗೆ ನಿಮ್ಮ ನಡೆಯುವಂಥ ಹಾದಿ ಇರಲಿ, ಕೆಲಸ ಇರಲಿ. ಇಲ್ಲಿ ಸರ್ವತಃ ಒಬ್ಬ ಮನುಷ್ಯ ಇನ್ನೊಬ್ಬನ ಮೇಲೆ ಒಂದು ಡಿಪೆಂಡ್ ಆಗಿ ಜೀವನ ಮಾಡ್ತಕ್ಕಂಥ, ಒಬ್ಬ ಮನುಷ್ಯನ ಜೀವನದಲ್ಲಿ ನಡೆಯುವಂತಹ ಕೆಲವೊಂದು ಅಚಾತುರ್ಯಗಳಿಂದ ಆ ಒಂದು ಸಲಿಗೆ, ವಿಶ್ವಾಸ ಎಲ್ಲ ಒಂದು ಕಡೆ ಬೇರ್ಪಡ್ತಾ ಹೋಗುತ್ತೆ, ಅಥವಾ ಹಾದಿನೂ ಕೂಡ ಬೇರ್ಪಡ್ಬೋದು. ಇಂತಹ ಒಂದು ಸನ್ನಿವೇಶ ಸಂದರ್ಭದಲ್ಲಿ ಮತ್ತೆ ಮರುಕಳಿಸ್ಬೇಕು, ಆ ಒಂದು ಸ್ಥಿತಿ ಅಲ್ಲಿ ಪುನರ್ಸ್ಥಾಪನೆ ಮಾಡಬೇಕು. ಅದು ನಿಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ ಜನ ಆಗಿರ್ಬೋದು, ನಿಮ್ಮಿಂದ ದೂರ ಆಗಿರ್ತಕ್ಕಂತಹ ಪ್ರೇಮಿ ಆಗಿರ್ಬೋದು, ನಿಮ್ಮಲ್ಲಿ ಅನುರಕ್ತವಾಗಿರ್ತಕ್ಕಂತಹ ಕಾಮ ಆಗಿರ್ಬೋದು. ಆ ಒಂದು ಬಯಕೆ ಬರುವುದು ಕನಸನ್ನೇ ಕಾಣೋ ಎಂಬುದಾಗಿ ಹೇಳ್ತೇವೆ. ಅದು ಮನಸ್ಸಲ್ಲೇ ಮೂಡದೆ ಒಂದು ರೀತಿಯಲ್ಲಿ ಬರುತ್ತೆ, ಸಿಗುತ್ತೆ ಅಂತಕ್ಕಂತಹ ಒಂದು ಬಯಕೆಯಿಂದನೇ ಮೂಡೋದು ಅನ್ಸುತ್ತೆ. ಇಂತಹ ಒಂದು ವಶತಂತ್ರದಲ್ಲಿ ನಿಮ್ಮಂತೆ ನಿಮ್ಮ ಜನ ಪರಸ್ಪರ ಒಂದು ಒಳ್ಳೆಯ ರೀತಿಯಾದಂತಹ ಭಾವನೆಗಳಲ್ಲಿ ಹೋಗಲಿಕ್ಕೆ, ಒಳ್ಳೆಯ ಸಾಂಗತ್ಯವನ್ನು ದೊರೀಲಿಕ್ಕೆ ಈ ಒಂದು ತಂತ್ರ ಬಹಳಷ್ಟು ಉಪಯುಕ್ತಕರವಾಗಿದೆ. ಹಾಗೆ ಪರಿಣಾಮಕಾರಿಯೂ ಕೂಡ ಇದನ್ನು ನಾವು ನೋಡಬಹುದಾಗಿದೆ. ಏನು ತಂತ್ರ ವಿಶೇಷತೆ, ತಾವು ಮಾಡಬೇಕಾಗಿರ್ತಕ್ಕಂಥದ್ದನ್ನು ನಾನು ತಿಳಿಸ್ತಾ ಇದ್ದೀನಿ. 7 ಲವಂಗವನ್ನು ತೆಗೆದುಕೊಳ್ಳಿ. ಆ 7 lavanga ಹೇಗಿರಬೇಕು? ಆ lavanga ಸಂಪೂರ್ಣವಾಗಿರಬೇಕು, ಅಂದರೆ ಅದಕ್ಕೆ ಹೂವಿನ ಜೊತೆಗೆ ಇರಬೇಕು. ಹಾಗೆ ಆ 7 lavanga ಕೂಡ ಎಣ್ಣೆ ಭರಿತವಾಗಿರಬೇಕು. ಈ ಕೆಲವೊಂದು ಲವಂಗಗಳು ತಗೊಂಡ್ರೆ ಅದರಲ್ಲಿ ಸತ್ವನೇ ಇರೋದಿಲ್ಲ, ಎಲ್ಲ ಕೂಡ ಒಂದು ರೀತಿಯಲ್ಲಿ ಕಡ್ಡಿಯಾಗ ಆಗಿರುತ್ತೆ. ಅದು ಸತ್ವ ಇಲ್ದಿರ್ತಕ್ಕಂಥ ತೊಗೊಂಡು ಏನು ಮಾಡ್ತೀರ? ಸತ್ವ ಇರ್ತಕ್ಕಂಥ, ಅಂದರೆ ಅದರಲ್ಲಿ ತೈಲ ಇರ್ತಕ್ಕಂಥ, ಹೂವು ಇರ್ತಕ್ಕಂಥ 7 ಲವಂಗವನ್ನು ತೆಗೆದುಕೊಂಡು ನೀವು ಅದನ್ನು ಪಚ್ಚ ಕರ್ಪೂರದಲ್ಲಿ ಸ್ವಲ್ಪ ದೇಸಿ ಹಸುವಿನ ತುಪ್ಪವನ್ನು ಮಿಶ್ರಣ ಮಾಡಿ ಆ ಒಂದು ಚಿಕ್ಕ ಪಾತ್ರೆಯಲ್ಲಿಟ್ಟು ಅದನ್ನು ದಹಿಸುವಂಥ ಒಂದು ವ್ಯವಸ್ಥೆ ಮಾಡಿ, ಅಂದರೆ ಅದನ್ನು ಸುಟ್ಟಾಕಿ. ಆ ಒಂದು ಸಂದರ್ಭದಲ್ಲಿ ತಾವು ಈ ಮಂತ್ರವನ್ನು ಒಂದು 11 ಬಾರಿ ಜಪ ಮಾಡಿ, ಅಂದರೆ ಅದು ದಹಿಸ್ತಾ ಇರಬೇಕು. 11 ಬಾರಿ ನೀವು ಬೇಗನೆ ಈ ಮಂತ್ರವನ್ನು ಜಪ ಮಾಡಬೇಕು.
ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಸರ್ವಲೋಕ ವಶಂಕರಾಯ ಕುರು ಕುರು ಸ್ವಾಹ. ಇಷ್ಟೇ, ಬಹಳ ಸುಲಭವಾಗಿರ್ತಕ್ಕಂಥದ್ದು. ಓಂ ಸರ್ವಲೋಕ ವಶಂಕರಾಯ ಕುರು ಕುರು ಸ್ವಾಹ. ಈ ಮಂತ್ರವನ್ನು 11 ಬಾರಿ ಹೇಳಿ. ಈ ರೀತಿಯಾಗಿ ಏನು ಲವಂಗವನ್ನು ಮಾಡ್ತಿರ್ತೀರ ನೀವು, ಕನಿಷ್ಠ ಅಂದರೆ 11 ದಿನಗಳ ಕ್ರಮೇಣವಾಗಿ ಮಾಡ್ತಾ ಹೋಗ್ಬೇಕು. ಈ ರೀತಿಯಲ್ಲಿ ಒಂದನೇ ದಿನದಿಂದ 11ನೇ ದಿನದ ತನಕ ಇದೇ ರೀತಿಯಾಗಿ ಈ ಮಂತ್ರವನ್ನು ಹೇಳ್ತಾ ಆ ರೀತಿ ಆ ಒಂದು ಲವಂಗವನ್ನು ಸುಡ್ತಾ 7 ಲವಂಗವನ್ನು ತಾವು ಮಾಡ್ತಾ ಹೋಗಿ. 11 ದಿನದ ಆದ ನಂತರ ಪ್ರತಿ ದಿನದ ಉಳಿದ ಶೇಷ ಅವಶೇಷಗಳೇನಿದ್ವು ಅಂದರೆ ಏನದು ಇದ್ದಿಲಾಗಿ ಅದು ಅಥವಾ ಏನದು ಕಪ್ಪಾಗಿ ಬೂದಿಯಾಗಿ ಇರುತ್ತಲ್ಲ, ಅವೆಲ್ಲವನ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಟಿರಿ. ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಹಸುವಿನ ತುಪ್ಪದೊಂದಿಗೆ ಮಿಶ್ರಣ ಮಾಡಿ ನಿಮ್ಮ ಹಣೆಗೆ ಹಚ್ಕೊಂಡೋಗಿ. ಇದರಿಂದ ಸಮಸ್ತ ಲೋಕ ಜನ ನಿಮ್ಮ ಒಂದು ವಿಚಾರವಾಗಿ ಪರಸ್ಪರ ಒಂದು ಒಳ್ಳೆಯ ಭಾವನೆ, ಒಳ್ಳೆಯ ಒಂದು ವ್ಯಕ್ತಿತ್ವದಿಂದ ಒಳ್ಳೆಯ ಸ್ನೇಹ, ಪ್ರೇಮ ಎಲ್ಲವೂ ಸಹ ನಿಮಗೆ ಸಿಗುತ್ತೆ. ಹಾಗೆ ಆ ಒಂದು ಸ್ಥಳದಲ್ಲಿ, ಆ ಒಂದು ಜಾಗದಲ್ಲಿ ನೀವು ಮುಖ್ಯ ವ್ಯಕ್ತಿಗಳಾಗಿರ್ತೀರ. ನಿಮ್ಮ ಬಗ್ಗೆ ಒಂದು ವಿಶ್ವಾಸ, ಹಾಗೆ ನಿಮ್ಮ ಬಗ್ಗೆ ಒಂದು ಆತ್ಮೀಯತೆ, ಒಂದು ಒಳ್ಳೆಯ ರೀತಿಯಾದಂಥ ಸ್ನೇಹಪರ ವಾತಾವರಣ ಕೂಡ ನಾವು ನೋಡಬಹುದಾಗಿದೆ. ಅಂತಹ ಒಂದು ಜನಾಕರ್ಷಣೆಯನ್ನು ಕೊಡ್ತಕ್ಕಂಥ, ಜನ ನಿಮ್ಮನ್ನು ಸಂಪೂರ್ಣವಾಗಿ ನಂಬುವಂಥ, ಹಾಗೆ ಜನ ನಿಮ್ಮಲ್ಲಿ ವಶ ಆಗ್ತಕ್ಕಂಥ, ಅದು ಯಾವುದೇ ಸ್ವರೂಪ ಇರಲಿ, ಅವರವರ ಭಕುತಿಗೆ ಅವರವರ ಜೀವನ ಇರಲಿ, ಆ ಒಂದು ಸ್ವರೂಪವಾಗಿ ನಿಮಗೆ ಏನಾಗಬೇಕು ಆ ಒಂದು ಸ್ಥಿತಿ ನಡೆಯುತ್ತೆ. ಖಂಡಿತ ಇದರಿಂದ ಆಕರ್ಷಣ, ವಶತತ್ವದಂತಹ ವಿಚಾರಗಳು ಭಾಳಷ್ಟು ಮುನ್ನೆಲೆಗೆ ಗೋಚರ ಆಗುತ್ತೆ, ಶುಭ ಆಗುತ್ತೆ. ಖಂಡಿತ ಈ ಒಂದು ತಂತ್ರ ವಿಧಾನವನ್ನು ಅನುಸರಿಸಿ ನೋಡಿ. 11 ದಿನಗಳ ಕಾಲ ಮಾಡಿ ಸಾಕು. ಇದರಿಂದ ನಿಶ್ಚಿತವಾಗಿ ಲಾಭ ಕಟ್ಟಿಟ್ಟ ಬುತ್ತಿ ಎಂಬುದಾಗಿ ಹೇಳ್ಬೋದು. ಮಾಡಿ ಖಂಡಿತ ಶುಭ ಫಲ ಅನ್ನೋದನ್ನ ಪಡೀರಿ. ನಾನು ನಿಮ್ಮ Giridhar Bhat. ನೀವು ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬಳಿ ಇದೆ, ಅಲ್ಲಿ ಬಂದು ನೇರವಾಗಿ ಭೇಟಿ ಆಗ್ಬೋದು. ಅಥವಾ ಏನು ನಮ್ಮ ಒಂದು ಫೋನಿನ ಮೂಲಕ ತಾವು ಕರೆ ಮಾಡಿ ವಿಷಯವನ್ನು ಸಹ ತಿಳ್ಕೊಳ್ಬೋದು. ವಶೀಕರಣ ಅಂದಿದ ತಕ್ಷಣ ಅಥವಾ ವಶ ಅಂದಿದ ತಕ್ಷಣ ಯಾವುದ್ಯಾವುದೋ ಸ್ವರೂಪವಾಗಿ ಚಿತ್ರಣ ಮಾಡಿಕೊಳ್ಳುವಂಥದ್ದು ಬೇಡ. ಇದೊಂದು ಆಕರ್ಷಣ ಪ್ರಬುದ್ಧವಾಗಿ ಮುನ್ನೆಲೆಗೆ ಬರಬೇಕು, ತನ್ನ ಅಸ್ತಿತ್ವ, ವ್ಯಕ್ತಿತ್ವ, ವಿಚಾರ ಈ ಒಂದು ಸ್ಥಿತಿಯನ್ನು ಅದನ್ನು ನಡೆಸ್ಕೊಂಡು ಹೋಗುವಂಥ ಒಂದು ಜೀವನದ ಕಲೆ ಅಷ್ಟೇ ಅದು. ಒಬ್ಬ ವ್ಯಕ್ತಿ ಆಕರ್ಷಣೆ ಆಗಬೇಕಂತಂದರೆ ಅವನಲ್ಲಿ ಏನೋ ಒಂದು ಇರಬೇಕು, ಪ್ರತಿಭೆನೋ ಕಲೆನೋ ಅಥವಾ ಅವನಲ್ಲಿರ್ತಕ್ಕಂತಹ ಗುಣಧರ್ಮನೋ ಒಳ್ಳೆತನನೋ ಅಥವಾ ಕೆಟ್ಟದ್ದೋ, ಅವನು ನಕಾರಾತ್ಮಕ ವ್ಯಕ್ತಿನೋ ಸಕಾರಾತ್ಮಕನೋ ಏನಾದರೂ ಒಂದು ಇರಲೇಬೇಕಲ್ಲ ಅಲ್ಲಿ. ಆ ಇದ್ರನ್ನೇ ಈ ಗುಣ ಈ ಧರ್ಮದಿಂದ ಅವನನ್ನು ಗುರುತಿಸ್ಬೋದು. ಒಂದು ಕಲ್ಲು ಘನ ಅಂತ ಹೇಳಿ ನಾವು ಗುರುತಿಸ್ತೀವಿ, ಗಟ್ಟಿ ಇತ್ತು, ಘನ ಇತ್ತು, ಅದಕ್ಕೆ ಕಲ್ಲು ಎಂಬುದಾಗಿ ಹೇಳಿಬಿಡ್ತೀವಿ ನಾವು. ಆ ಒಂದು ಸ್ಥಿತಿನೇ ಆಗಿದೆ. ಆ ಗುಣಧರ್ಮದಿಂದ ಮಾತ್ರ ಅದನ್ನು ಸಾಧ್ಯ. ಹಾಗೆ ಬರುವಂಥರು ವಶ ಆಗುವಂಥರು ಯಾವುದಾದ್ರೂ ಧರ್ಮದಿಂದಲ್ಲ, ಏನೋ ಒಂದು ಅವರಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ವಿಚಾರಗಳು ನಾಲ್ಕು ಜನಕ್ಕೆ ಅರ್ಥೈಸ್ಕೊಳ್ಳೋವಂಥ ಒಂದು ಸ್ಥಿತಿಗೆ ಬರುತ್ತೆ, ಅವನನ್ನು ತಿಳ್ಕೊಳ್ಳೋವಂಥ ಒಂದು ಪ್ರಸಂಗಗಳು ಬರುತ್ತೆ. ಹಾಗೆ ಅವನಲ್ಲಿ ಒಂದು ಆತ್ಮೀಯತೆ, ಮಧುರತೆ, ಆ ಒಂದು ಮನುಷ್ಯನ ಬಗ್ಗೆ ಇರ್ತಕ್ಕಂಥ ಕಲ್ಪನೆಗಳು ಗೋಚರ ಆಗಿ ಮೇಳೈಸುತ್ತೆ. ಅವನ ಬಗ್ಗೆ ಒಂದು ಒಳ್ಳೆಯದಾದಂಥ ಒಂದು ಅಭಿಪ್ರಾಯಗಳನ್ನು ತರಿಸ್ಬೋದು, ಅಥವಾ ಅವನ ವ್ಯಕ್ತಿತ್ವ ಎಲ್ಲಿ ಹಾಳಾಗಿದೆ ಅವನನ್ನು ಸರಿಪಡಿಸ್ಕೊಳ್ಬೋದು, ಅವನ ಆಕರ್ಷಣ ಅಥವಾ ಅವನನ್ನು ಸಹ ಗುರುತಿಸ್ಬೋದು. ಅಂಥ ಒಂದು ಸಿದ್ಧಿ ಪ್ರಕಟಗೊಳಿಸುವಂಥದ್ದು ಈ ವಶೀಕರಣ ತಂತ್ರಗಳೆಲ್ಲ. ಎಲ್ಲ ವಿಶೇಷವಾಗಿ ಕಾಳಿ ತಂತ್ರದಲ್ಲೇ ನಾವು ನೋಡ್ಬೋದಾಗಿದೆ. ಯೋಗಿನಿ, ನಿರತರ, ಕಾಮಕ್ಕೆ ಇಂಥ ಇತ್ಯಾದಿ ಹಲವಾರು ತಂತ್ರಗಳಿರ್ತದೆ. ವಿಶೇಷವಾಗಿ ಕಾಳಿ ತಂತ್ರ ಎಂಬುದಾಗಿ ಆ ಸ್ವರೂಪದಲ್ಲಿ ಬರ್ತಕ್ಕಂಥ ಕೆಲವು ವಿದ್ಯೆಗಳು, ವಶತಂತ್ರ, ಯಕ್ಷಿಣಿ, ಈ ಎಲ್ಲ ಕೆಲವೊಂದು ತಂತ್ರಾಧಾರಿತವಾದಂಥ ವ್ಯವಸ್ಥೆಗಳು. ಇದನ್ನು ನಾವು ಸದಾಚಾರ ಅಂತಲೂ ಹೇಳೋದಿಲ್ಲ, ವಾಮಾಚಾರ ಅಂತಲೂ ಹೇಳೋದಿಲ್ಲ, ತಾಂತ್ರಿಕ ವ್ಯವಸ್ಥೆ ಎಂಬುದಾಗಿ ನಾವು ಹೇಳ್ತೇವೆ. ಆ ಒಂದು ಸ್ಥಿತಿ ಬೇರೆ ರೀತಿಯಲ್ಲಿ, ಪಂಥಗಳು ಬೇರೆ ಇರ್ತದೆ, ತಂತ್ರ ಪದ್ಧತಿಗಳು, ಅಘೋರ ಪಂಥದ ಪದ್ಧತಿಗಳು, ಹಾಗೆ ಒಂದು ಸ್ಥಳದಿಂದ ಸ್ಥಳದಲ್ಲೇ ಆಗ್ತಕ್ಕಂಥ ಬೇರೆ ಬೇರೆ, ಅಂದರೆ ಕೇರಳದ ಪದ್ಧತಿ, ದಕ್ಷಿಣ ಕನ್ನಡ ಪದ್ಧತಿ, ಕಲ್ಕತ್ತಾ, ಈ ರೀತಿಯಾದಂಥ ಪದ್ಧತಿಗಳು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಆ ಒಂದು ಸ್ಥಳ ಆಧಾರಿತ ಪ್ರಕೃತಿ ಶೇಷವಾಗಿ ಮಾಡ್ತಕ್ಕಂಥ ಒಂದು ವಶೀಕರಣ ತಂತ್ರಗಳು, ಇದು ವಿಶೇಷವಾಗಿ ಅದರದ್ದೇ ಆದಂಥ ದೈವಯುಕ್ತವಾದಂಥ ಸ್ಥಿತಿಗತಿಗಳು ಇರ್ತದೆ. ಇದನ್ನು ಮಾಡೋದ್ರಿಂದ ಏನೇನೋ ಪಡಿತೀವಿ ಅಥವಾ ಏನೋ ಒಂದು ವಶ ಮಾಡಿಕೊಂಡು ಅನುಭವಿಸ್ಬಿಡ್ತೀವಿ ಅಂತಕ್ಕಂಥದ್ದು ಬೇಡ. ವಿಷಯ ಜನ ನಿಮ್ಮನ್ನು ಗುರುತಿಸ್ತಾರೆ, ನಿಮ್ಮ ಒಳ್ಳೆಯದನ್ನು ಸ್ವೀಕಾರ ಮಾಡ್ಬೋದು, ಹಾಗೆ ನಿಮ್ಮಲ್ಲಿ ಒಂದು ಸತ್ವ ಅನ್ನೋದು ಮೂಡ್ಬೋದು ಅಷ್ಟೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.